ಕಾರವಾರದಿಂದ ಮಹಾರಾಷ್ಟ್ರದ ಪೂಣಾಕ್ಕೆ ಜೊಯಿಡಾ ಮೂಲಕ ನೂತನವಾಗಿ ಬಸ್ ಸಂಚಾರ ಆರಂಭಗೊಂಡಿದ್ದು ತಾಲೂಕಿನ ಸಾರ್ವಜನಿಕರಲ್ಲಿ ಸಂತಸ ಮೂಡಿಸಿದೆ. ಈ ಹಿಂದೆ ಕಾರವಾರದಿಂದ ಪಿಂಪ್ರಿಗೆ ಹೋಗುತ್ತಿದ್ದ ಬಸ್ ಸಂಚಾರ ನಿಲ್ಲಿಸಿದ್ದರಿಂದ ಪ್ರಯಾಣಿಕರಿಗೆ ತೊಂದರೆಯಾಗುತ್ತಿತ್ತು. ಇದೀಗ ಪೂಣಾ ಘಟಕದಿಂದ ಹೊಸ ಬಸ್ಸನ್ನು ಪ್ರಾರಂಭ ಮಾಡಲಾಗಿದೆ. ಈ ಬಸ್ ಸೇವೆ ಜೊಯಿಡಾ ಮತ್ತು ಸುತ್ತಮುತ್ತಲಿನ ಜನರಿಗೆ ಅಪಾರ ಅನುಕೂಲ ಒದಗಿಸಲಿದೆ. ಕಾರವಾರದಿಂದ ಹೊರಟು ಜೊಯಿಡಾ, ರಾಮನಗರ, ಬೆಳಗಾವಿ ಹಾಗೂ ಪಿಂಪ್ರಿ ಮಾರ್ಗವಾಗಿ ಪುಣಾವರೆಗೆ ಸಾಗಲಿದೆ. ಹೊಸ ವೇಳಾಪಟ್ಟಿಯ ಪ್ರಕಾರ ಈ ಬಸ್ ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಕಾರವಾರದಿಂದ ಹೊರಟು ಬೆಳಗ್ಗೆ ಹನ್ನೊಂದು ಗಂಟೆಗೆ ಜೊಯಿಡಾ ಕೇಂದ್ರ ಸ್ಥಳ ತಲುಪಲಿದೆ. ಅದೇ ರೀತಿ ಬೆಳಗಾವಿಯಿಂದ ಸಂಜೆ ಐದು ಗಂಟೆಗೆ ಬಸ್ ಬಿಡಲಿದ್ದು, ಅದು ಜೊಯಿಡಾ ಮಾರ್ಗವಾಗಿ ಕಾರವಾರ ತಲುಪಲಿದೆ. ಇದು ಸಂಜೆ ವೇಳೆ ಸಂಚಾರ ಮಾಡುವ ಸ್ಥಳೀಯ ಪ್ರಯಾಣಿಕರಿಗೆ ಹೆಚ್ಚಿನ ನೆರವಾಗಲಿದೆ. ಶಿವಾಜಿ ವೃತ್ತದಲ್ಲಿ ಸಂಭ್ರಮ ಆಚರಿಸಲಾಗಿದೆ. ಹೊಸ ಬಸ್ ಸಂಚಾರಕ್ಕೆ ಚಾಲನೆ ದೊರೆಯುತ್ತಿದ್ದಂತೆ ಜೊಯ್ಡಾದ ಶಿವಾಜಿ ವೃತ್ತದಲ್ಲಿ ನೂರಾರು ಜನರು ಸೇರಿ ಸಂಭ್ರಮಿಸಿದ್ದಾರೆ. ಗಾವಡೆವಾಡ ಗ್ರಾಮದ ಮಿರಾಶಿ ವಿನೋದ್ ಅವರ ನೇತೃತ್ವದಲ್ಲಿ ಬಸ್ಸಿಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ವಿನಯ್ ದೇಸಾಯಿ, ದೇವಿದಾಸ್ ದೇಸಾಯಿ, ಸುಭಾಷ್ ವೇಳೀಪ, ರಫೀಕ್ ಖಾಜಿ, ಆನಂದ್ ಪೋಕ್ಳೆ, ಪ್ರಸನ್ನ ಗೌಡ, ಸಂತೋಷ್ ಸಾವಂತ್, ಮಾವಳು ಕುಂಡಲ್ಕರ್, ದತ್ತಾರಾಮ್ ದೇಸಾಯಿ, ದತ್ತಾ ಗೌಡ, ಬಾಬುರಾವ್ ದೇಸಾಯಿ, ದಿವಾಕರ್ ಕುಂಡಲ್ಕರ್ ಸೇರಿದಂತೆ ಅನೇಕ ಪ್ರಮುಖರು ಹಾಜರಿದ್ದರು. ನೂತನ ಬಸ್ ಸೇವೆಗೆ ಸಾರ್ವಜನಿಕರು ಧನ್ಯವಾದ ಸಲ್ಲಿಸಿದ್ದಾರೆ.